ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಜೊತೆಗೆ belthangady ಘಟಕದ ಆತಿಥ್ಯದಲ್ಲಿ ನಡೀತಾ ಇರುವಂತಹ ಡೆನ್ನಾನ ಡೆನ್ನಾನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬಹಳಷ್ಟು ವಿಜೃಂಭಣೆಯಿಂದ ತಯಾರಿ ನಡೀತಾ ಇರುವಂಥದ್ದು. ಈ ತಯಾರಿಯ ಬಗೆಗೆ ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಹರೀಶ್ ಕೆ ಪೂಜಾರಿ ಸರ್ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ತಯಾರಿ ಹೇಗಿದೆ ಡೆನ್ನಾನ ಡೆನ್ನಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು?
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಹಾಗೂ belthangady ಘಟಕದ ಆತಿಥ್ಯದಲ್ಲಿ ಮುಖ್ಯವಾಗಿ ನಮಗೆ ಈ ಸಲ ದೊಡ್ಡ ಒಂದು ಸಹಕಾರವನ್ನು ನೀಡಿದಂಥ ಗುರುನಾರಾಯಣ ಸೇವಾ ಸಂಘದ ಒಂದು ಸಹಯೋಗದಲ್ಲಿ ನಡೆಯುವಂಥ ಈ ಒಂದು ಡೆನ್ನಾನ ಡೆನ್ನನ ಕಾರ್ಯಕ್ರಮದ ಒಂದಷ್ಟು ತಯಾರಿಯನ್ನು ಈಗ ನಡೆಯುತ್ತಿದೆ. ಮುಖ್ಯವಾಗಿ ಇವಾಗಲೇ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೂ ಬೆಂಗಳೂರಿನಿಂದ ತಂಡಗಳು ಈಗಲೇ ಪೂರ್ವ ಸಿದ್ಧತೆಯಲ್ಲಿ ನಡೆದುಕೊಂಡು ಬಂದಿದ್ದೇವೆ. ಮುಖ್ಯವಾಗಿ ನಾಳಿದ್ದೊಂದು ಸಾಂಸ್ಕೃತಿಕ ಹಬ್ಬವೇ belthangady ಯಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಾವು ಯುವ ಜನತೆ, ಯುವಕರನ್ನು ಸಮಾಜದಲ್ಲಿ ಒಂದು ಮುಖ್ಯವಾಹಿನಿಗೆ ಬಂದು ತರುವಲ್ಲಿ ಒಂದು ಒಂದಷ್ಟು ಪ್ರಯತ್ನವನ್ನು ಮಾಡುತ್ತಾ ಬಂದು ಸಾಂಸ್ಕೃತಿಕವಾಗಿ ಅವರನ್ನು ಮುಂದುವರಿಸಬೇಕೆಂಬ ಅವರನ್ನು ಇದ್ದ ಪ್ರತಿಭೆಯನ್ನು ಹೊರಹಾಕಲು ಒಂದು ಈ ಒಂದು ದೊಡ್ಡ ಪ್ರಯತ್ನ. ಈ ಪ್ರಯತ್ನದಲ್ಲಿ ಇವು ಈ ಸಲ ಆರನೇ ವರ್ಷದ ಸುಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ನೆರವೇರಿಸಲು ತಮ್ಮೆಲ್ಲರ ಸಹಕಾರವನ್ನು ನಾವು ಯಾಚಿಸುತ್ತಿದ್ದೇವೆ.
ಸರ್, ಯಾವೆಲ್ಲ ತಾಲೂಕುಗಳು ಭಾಗವಹಿಸುತ್ತೆ ಸರ್?
ಮುಖ್ಯವಾಗಿ ನಮ್ಮ ಯುವವಾಹಿನಿ ಘಟಕವು ದಕ್ಷಿಣ ಕನ್ನಡ, ಉಡುಪಿ ಅಲ್ಲದೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿಯೂ ಘಟಕಗಳನ್ನು ಹೊಂದಿ ಒಟ್ಟಿಗೆ ಮೂವತ್ತೈದು ಘಟಕಗಳನ್ನು ಹೊಂದಿರುವಂತಹ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ. ಈ ಸ್ಪರ್ಧೆಯಲ್ಲಿ ಈಗಾಗಲೇ ಹದಿನೇಳು ಘಟಕಗಳು ತಮ್ಮ ಹೆಸರನ್ನು ನೋಂದಾಯಿಸಿವೆ.
ಸರ್, ಈ ಸ್ಪರ್ಧೆಯ ಬಿಸಿ ಹೇಗಿದೆ?
ಸ್ಪರ್ಧೆ ಅಂತ ಹೇಳ್- ಈ ಘಟಕಗಳು ಸುಮಾರು ಮೂರು ತಿಂಗಳಿಂದ ಡೆನ್ನಾನ ಡೆನ್ನನ ನಾವು ದಿನ ನಿಗದಿ ಆಗುವ ಒಂದು ಎರಡು ಮೂರು ತಿಂಗಳು ಮೊದಲ ದಿನ ನಿಗದಿ ಆಗಿರ್ತದೆ.
ತಯಾರಿ?
ಆವಾಗಿಂದಲೇ ಎಲ್ಲ ಘಟಕಗಳು ತಮ್ಮ ಪ್ರಾಕ್ಟೀಸ್ ಮಾಡಲು ಪ್ರಾರಂಭಿಸ್ತವೆ. ಅದರೊಂದು ಬಹಳ ಬಹಳ ಇಂಟ್ರೆಸ್ಟ್ನಿಂದ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಅದೊಂದು ಯುವವಾಹಿನಿ ಅಂದ್ರೆ ನಾವು ವಿದ್ಯೆ, ಉದ್ಯೋಗ, ಸಂಪರ್ಕ ಎಂಬ ಮೂರು ಧ್ಯೇಯವನ್ನು ಇಟ್ಟುಕೊಂಡು ಮಾಡುವಂತಹ ಕಾರ್ಯಕ್ರಮಗಳು. ಸಂಪರ್ಕಕ್ಕಾಗಿ ನಾವು ಯುವವಾಹಿನಿ ಕೇಂದ್ರ ಸಮಿತಿ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಬೇರೆ ಬೇರೆ ಸ್ಪರ್ಧೆಗಳನ್ನಿಟ್ಟು ಆ ಮುಖಾಂತರ ಎಲ್ಲ ಘಟಕಗಳ ಸದಸ್ಯರು ಒಟ್ಟಾಗಬೇಕೆಂಬ ಉದ್ದೇಶವನ್ನು ಇದರಲ್ಲಿ ಇದೆ. ಆ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮಗಳನ್ನು ಮಾಡುವಂತಹದ್ದು.
ಸರ್, ಈಗ ಎಲ್ಲರನ್ನ U plus TV ವೀಕ್ಷಕರನ್ನ ನೀವು ಇನ್ವೈಟ್ ಮಾಡೋದಾದ್ರೆ ನಾಳಿನ ಕಾರ್ಯಕ್ರಮಕ್ಕೆ?
ಹಾ, ಓಕೆ. ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯ ಆಶ್ರಯದಲ್ಲಿ ಯುವವಾಹಿನಿ belthangady ಘಟಕದ ಘಟಕದ ಆತಿಥ್ಯದಲ್ಲಿ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ belthangady ಇದರ ಸಹಯೋಗದೊಂದಿಗೆ ನಡೆಯುವಂತಹ ಡೆನ್ನಾನ ಡೆನ್ನನ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಕಾರ್ಯಕ್ರಮಕ್ಕೆ you plus ಟಿವಿಯ ಎಲ್ಲ ಮಾಧ್ಯಮದ ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಪಾಲ್ಗೊಂಡು ನಮ್ಮೊಂದಿಗೆ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯ ಪರವಾಗಿ, ಅದೇ ರೀತಿ ಯುವವಾಹಿನಿ belthangady ಘಟಕ, ಅದೇ ರೀತಿ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಪರವಾಗಿ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಮುಖ್ಯವಾಗಿ ಕಲೆಗೆ ನಾವು ಪ್ರೋತ್ಸಾಹ ಕೊಟ್ಟು ಮಾಡುವಂಥ ಈ ಒಂದು ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕಲಾಭಿಮಾನಿಗಳನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕು, ಬಂದು ನಮ್ಮೊಡನೆ ಈ ಕಾರ್ಯಕ್ರಮದಲ್ಲಿ ಒಂದು ಪಾಲ್ಗೊಳ್ಳಬೇಕೆಂಬ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯ ಪರವಾಗಿ ನಾನು ಮುಖ್ಯವಾಗಿ you plus ಟಿವಿಯ ಒಂದು ಮಾಧ್ಯಮದ ಎಲ್ಲ ಒಂದು ಮುಖ್ಯಸ್ಥರಿಗೂ ನಾವು ಪ್ರೀತಿಪೂರ್ವಕವಾಗಿ ಆಮಂತ್ರಿಸುತ್ತಿದ್ದೇವೆ.
Thank you sir. ಈಗ ಡೆನ್ನಾನ ಡೆನ್ನಾನ ಅನ್ನುವಂತಹ ಹೆಸರು ಆ, ಪ್ರಾರಂಭ ಆಗಿರುವಂಥದ್ದು belthangady ಘಟಕದ ಹೆಮ್ಮೆ. ಈ ಹೆಮ್ಮೆಯ ಬಗ್ಗೆ ಮತ್ತು ಈ ಒಂದು ಆ, ಡೆನ್ನಾನ ಡೆನ್ನಾನ ಅನ್ನುವಂಥದ್ದು ಈಗ ಬೆಳ್ಕೊಂಡಿರೋ ಬೆಳ್ಕೊಂಡು ಬಂದಿರುವಂತಹ ರೀತಿಯ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಆ, ಎಲ್ಲರಿಗೂ ನಮಸ್ತೆ. ಡೆನ್ನನ ಡೆನ್ನನ ಅನ್ನೋ ಹೆಸರು ಬಂದದ್ದೇ ನಮ್ಮ belthangady ಘಟಕದ ಒಂದು ಕಾರ್ಯಕ್ರಮದ ಆ, ಪ್ರಾರಂಭದಿಂದ. ಆ, ಮೊದಲಿಗೆ ಇದನ್ನ ಒಂದು ಸಾಂಸ್ಕೃತಿಕ ಏನ್- ಆ, ಕಾರ್ಯಕ್ರಮ ಅನ್ನುವಂತೆ ಪ್ರಾರಂಭಿಸಿದ್ದು, ನಂತರ ಯುವವಾಹಿನಿ ಘಟಕ ಕೇಂದ್ರ ಸಮಿತಿ ಮತ್ತೆ ಅದರ ಒಂದು ನಿರ್ಧಾರ ಸ್ಪರ್ಧೆಯಾಗಿ ಮಾರ್ಪಟ್ಟಿದೆ. ನಿಜವಾಗಿ ಇದು ಎಲ್ಲ ಯುವಕರಿಗೆ ಮತ್ತು ಯುವತಿಯರಿಗೆ ತಮ್ಮ ಒಂದು ಕಲೆಯನ್ನು ಪ್ರದರ್ಶಿಸಲು ಅವಕಾಶ ಮಾಡಿಕೊಟ್ಟಿರುವಂತ ವೇದಿಕೆ ಇದು. ಯುವವಾಹಿನಿಯಲ್ಲಿ ಒಂದು ದೊಡ್ಡ ಹಬ್ಬ ಅಂತವೇ ಹೇಳ್ಬೋದು. ನಮ್ಗೆಲ್ರಿಗೂ ಕೂಡ ಈಗ ಒಂದು ಒಂದು ತಿಂಗಳಿಂದ ನಮ್ಮ ಹಬ್ಬವನ್ನು ಆಚರಿಸುವ ದಿನ ಹತ್ರ ಯಾವಾಗ ಬರ್ತದೆ ಅಂತ ಕಾತುರದಿಂದ ಕಾಯ್ತಾ ಇದ್ದೇವೆ. ಕಲಾಭಿಮಾನಿಗಳು ಕೂಡ ಅಷ್ಟೇ ತುಂಬಾ ಆಸಕ್ತಿಯಿಂದ ಎಲ್ಲ ಆ, ಘಟಕಗಳು ಪ- ಅಭ್ಯಾಸವನ್ನ ಪ್ರಾರಂಭಿಸಿವೆ. ಇನ್ನೇನು ತಮ್ಮ ಪ್ರದರ್ಶನವನ್ನು ನೀಡಲಿಕ್ಕೆ ಅವರು ಕೂಡ ತುದಿಕಾಲಲ್ಲಿ ನಿಂತಿದ್ದಾರೆ. ಅವರನ್ನೆಲ್ಲ ನಾವು ಸ್ವಾಗತಿಸಲು ತುದಿಕಾಲಲ್ಲಿ ಇದ್ದೇವೆ. ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ. ನಮ್ಮ ತಾಲೂಕಿನಿಂದ ಪ್ರಾರಂಭಗೊಂಡಂತಹ ಸಾಂಸ್ಕೃತಿಕ ಹಬ್ಬ ಇವತ್ತು ಯುವವಾಹಿನಿ ಯುವವಾಹಿನಿಯಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ.
Dennana Dennana ಎರಡು ಸಾವಿರದ ಇಪ್ಪತ್ತ ನಾಲ್ಕು ಹಬ್ಬದ ಕಾರ್ಯಕ್ರಮ ಡಿಸೆಂಬರ್ ಒಂದನೇ ತಾರೀಕು ನಡೀಲಿಕ್ಕಿದೆ. ಈ ಹಬ್ಬದ ಕಾರ್ಯಕ್ರಮಕ್ಕೆ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಸಹಯೋಗದೊಂದಿಗೆ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ಆ ಸಂಘದ ಅಧ್ಯಕ್ಷರು ಜಯವಿಕ್ರಮ್ ಕಲ್ಲಾಪು ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಮಾತಾಡೋಣ. ಸರ್, ಪ್ರಿಪರೇಷನ್ ಹೇಗೆ ನಡೀತಾ ಇದೆ? ನಮ್ಮ belthangady ಯಲ್ಲಿಯೇ ಒಂದು ಬಹಳಷ್ಟು ಪ್ರಸಿದ್ಧಿ ಪಡೆಯುವಂತಹ ಕಾರ್ಯಕ್ರಮ ಇದಾಗುತ್ತೆ, ಯಾಕಂದ್ರೆ ಅಷ್ಟು ಆ, ಹೆಮ್ಮೆಯ ಕಾರ್ಯಕ್ರಮ. ಇದರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬಹಳಷ್ಟು ನಿರೀಕ್ಷೆ ಇದೆ. ಸುಮಾರು ಮೂರು ಸಾವಿರದಿಂದ ಐದು ಸಾವಿರದವರೆಗೆ ಜನ ಸೇರುವಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ಹಾಗಾಗಿ ಈಗಾಗಲೇ ಸುಮಾರು ಮೂರು ತಿಂಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೀತಾ ಇದೆ. ನಾಡಿದ್ದು ಅದ್ಭುತವಾಗಿ ಈ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಅದಕ್ಕೆ ತಾಲೂಕಿನ ಮೂಲೆ ಮೂಲೆಯಿಂದ, ಜಿಲ್ಲೆಯಿಂದ ಗಣ್ಯರು ಮತ್ತು ಯುವವಾಹಿನಿ ಸಂಘಟನೆಯ ಸದಸ್ಯರು ಬರ್ತಾ ಇದ್ದಾರೆ. ಸುಮಾರು ಮೂವತ್ತೈದು ಘಟಕಗಳಿದೆ ಯುವವಾಹಿನಿದ್ದು. ಅದರ ಈಗಾಗಲೇ ಸಾಧಾರಣ ಒಂದು ಹದಿನೇಳು ತಂಡಗಳು ನೋಂದಣಿಯನ್ನು ಮಾಡಿಕೊಂಡಿದೆ. ಅದು ನಾಡಿದ್ದು ಅದು ಇನ್ನಷ್ಟು ಹೆಚ್ಚಾಗಲಿಕ್ಕೆ ಸಾಧ್ಯತೆ ಇದೆ. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ತಂಡ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಹಾಗಾಗಿ ಇದೊಂದು ಅದ್ಧೂರಿ ಕಾರ್ಯಕ್ರಮ ಮತ್ತು ಆ, ಬಹಳ ಆ, ಶಿಸ್ತುಬದ್ಧವಾಗಿ ನಡೀಲಿಕ್ಕಿದೆ ಈ ಕಾರ್ಯಕ್ರಮ.
ಸರ್, ಈಗ ಬರುವಂತಹ ಸ್ಪರ್ಧಿಗಳಿಗೆ ಏನ್ ಬೆಸ್ಟ್ ವಿಶಸ್, ಜೊತೆಗೆ ನಾಳಿದ್ದು ಕಾರ್ಯಕ್ರಮ ಬರೋರ್ಗೆ ಏನ್ ಹೇಳ್ತೀರಾ ಬರ್ಬೇಕು ಅಂತ?
ಸ್ಪರ್ಧೆ ಅದರಲ್ಲಿ ಬಹುಮಾನ ಸಿಗುವಂಥದ್ದು ಕೆಲವೇ ಆ, ತಂಡಗಳಿಗೆ. ಆದರೆ ನಾವೊಂದು ಕ್ರೀಡಾ ಸ್ಫೂರ್ತಿಯಲ್ಲಿ ಆ, ಭಾಗವಹಿಸಿ ಆ, ನಮ್ಮ ಒಂದು ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ನಾವು ನೀವೆಲ್ಲರೂ ಒಳ್ಳೆ ರೀತಿಯಲ್ಲಿ ಭಾಗವಹಿಸಬೇಕು. ಆಮೇಲೆ ನಿಮಗೆ ನಿಮ್ಮ ಆ ಪ್ರತಿಭೆಯನ್ನ ಪ್ರತಿಭೆಯನ್ನ ಗುರುತಿಸಿಕೊಳ್ಳಲಿಕ್ಕೆ ಒಂದು ಸದಾವಕಾಶ ಇದೆ.
ಯುವವಾಹಿನಿ ರಿಜಿಸ್ಟರ್ belthangady ಘಟಕದ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಅಶ್ವಥ್ ಕುಮಾರ್ ನಮ್ ಜೊತೆಗಿದ್ದಾರೆ. ಸರ್, ಪ್ರಿಪರೇಷನ್ ಹೇಗ್ ನಡೀತಾ ಇದೆ?
ಅದ್ಭುತವಾಗಿದೆ. ಕಳೆದ ಏಳು ವರ್ಷಗಳ ಮುಂದೆ ಮುಂಚೆ ನಮ್ಮ belthangady ಘಟಕದಿಂದ ನಡೆದಂತಹ ಡೆನ್ನ ಡೆನ್ನನ ಕಾರ್ಯಕ್ರಮ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಕಾರ್ಯಕ್ರಮ. ಮತ್ತೊಮ್ಮೆ ಅಂತಹ ಒಂದು ಅರುಷ ವರುಷ ನಮಗೆ ಬಂದಿದೆ. ಆ, ಬಹಳಷ್ಟು ಖುಷಿ ಅನಿಸ್ತಿದೆ. ಒಂದು ಒಳ್ಳೆಯ ಆರಂಭ ಮುನ್ನುಡಿಯನ್ನು ಬರೆದಿದ್ದಾರೆ belthangady ಘಟಕದವರು. ನಿಜವಾಗಿ ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಗುರುನಾಥ ಸ್ವಾಮಿ ಜಂಟಿ ಸಹಯೋಗದಲ್ಲಿ ಬಹಳಷ್ಟು ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಮತ್ತೊಮ್ಮೆ ಇತಿಹಾಸ ಸೃಷ್ಟಿಸುವಂತ ಕೆಲಸವನ್ನು belthangady ಘಟಕ ಮಾಡ್ತಾ ಇದೆ. ಎಲ್ಲರೂ ಕೈ ಜೋಡಿಸಿದ್ರೆ ಖಂಡಿತವಾಗಿಯೂ ಇನ್ನೊಮ್ಮೆ ಡೆನ್ನ ಡೆನ್ನನ belthangady ಘಟಕದಲ್ಲಿ ಅದ್ಭುತವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಅಂತ ಎನಿಸ್ತದೆ.
ನಿಜವಾಗ್ಲೂ ಈಗ Dennana Dennana ಅಂತ ಹೆಸರು ಕೊಟ್ಟಿರುವಂತದ್ದೇ belthangady ಘಟಕ, ಅದೊಂದು ಹೆಮ್ಮೆ.
ಖಂಡಿತವಾಗಿ belthangady ಘಟಕ ನೂರಕ್ಕೆ ನೂರು ನಿಜವಾಗಿ.
ಅದ್ರ ಜೊತೆಗೆ ಎರಡು ಬಾರಿ ಡೆನ್ನಾನ ಡೆನ್ನಾನದ ಒಂದು ಟ್ರೋಫಿಯನ್ನ ಎತ್ತಿ ಇಟ್ಕೊಂಡಿದ್ದು belthangady ಘಟಕ.
ಮೂರನೇ ಬಾರಿ ಚಾಂಪಿಯನ್ಶಿಪ್ ಸಿಗ್ತಾ ಇತ್ತು ಹ್ಯಾಟ್ರಿಕ್ ಅಲ್ಲಿ.
ಹ್ಯಾಟ್ರಿಕ್ ನಾವು ಹೊಡಿಬೇಕು ಅಂತ ಇದ್ವಿ, ಬಟ್ ನಾವೇ ಹ್ಯಾಟ್ರಿಕ್ ಹೊಡೆಯೋ ತರ ಮಾಡ್ತಾ ಇದ್ವಿ.
ಹೌದು, ಆದ್ರೆ ಎಲ್ರಿಗೂ ಅವಕಾಶ ಸಿಗ್ಲಿ ಅನ್ನುವಂಥ.
ಇದ್ರ
ಯಾಕಂತ ಹೇಳಿದ್ರೆ ಘಟಕ ಒಂದು ಯುವವಾಹಿನಿ ಕೇಂದ್ರ ಸಮಿತಿಯ ಅಂಡರಲ್ಲಿ ಏನು ಇಷ್ಟು ಘಟಕಗಳು ಬರುತ್ತೆ, ಇದೆಲ್ಲ ಒಂದು ಕುಟುಂಬ ಆಗಿರುವಂಥದ್ದು. ಎಲ್ರಿಗೂ ಅವಕಾಶ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಲ belthangady ಘಟಕ ಆತಿಥ್ಯ ತೆಗೆದು ತೆಗೆದುಕೊಂಡು ಈ ಕಾರ್ಯಕ್ರಮ ಮಾಡುವಂಥದ್ದು. ಆ ಖಂಡಿತವಾಗಿಯೂ ಬಹಳಷ್ಟು ಒಳ್ಳೆಯ ಒಂದು ತಯಾರಿಯಲ್ಲಿ ಬರ್ತಾ ಇದೆ. ನಾಡಿದ್ದು ಬಹಳ ಶಿಸ್ತುಬದ್ಧವಾದ ಕಾರ್ಯಕ್ರಮ, ಅಚ್ಚುಕಟ್ಟಾದ ಕಾರ್ಯಕ್ರಮ, ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ belthangady ಯಲ್ಲಿ ಸೃಷ್ಟಿಯಾಗಲಿಕ್ಕೆ ವೇದಿಕೆ ತಯಾರಾಗಿದೆ ಖಂಡಿತವಾಗಿ.
ತಯಾರಾಗಿದೆ. ಸರ್, ಇಷ್ಟು ಟೈಮ್ ಆಗಿರುವಂತ ಡೆನ್ನಾನ ಡೆನ್ನಾನಕ್ಕೂ ಈ ಬಾರಿ ನಮ್ಮ belthangady ಯಲ್ಲಿ ಆಗುವಂತ ಡೆನ್ನಾನ ಡೆನ್ನಾನಕ್ಕೂ ಏನು ತುಂಬಾ ದೊಡ್ಡ ಡಿಫ್ರೆಂಟ್ ಅಥವಾ ಏನು ಒಂದು ವಿಶೇಷತೆ ಇದೆ ಅಂದ್ರೆ?
ಎಸ್ ಎಸ್ ಖಂಡಿತ. ಆ ಈ ವರ್ಷ ನಾವು ಹೊಸ ನವೀನತೆಯನ್ನ ನಾವು ನೋಡ್ ಕಂಡು ಕಂಡು ಕಂಡುಕೊಂಡಿದ್ದೇವೆ. ಏನಂತ ಹೇಳಿದ್ರೆ ರಂಗಸಮ್ಮಾನ ಅನ್ನುವಂಥ ಒಂದು ಕಾರ್ಯಕ್ರಮ. ಈ ರಂಗಸಮ್ಮಾನ ಅಂತ ಹೇಳಿದ್ರೆ ಆ ಯುವವಾಹಿನಿಯಲ್ಲಿ ಇದ್ದುಕೊಂಡು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತನ್ನ ಸೇವೆಯನ್ನು ಮಾಡಿಕೊಂಡು ಕಲಾವಿದನಾಗಿ ತನ್ನ ಬದುಕನ್ನ ಯಾರು ಆ ಸವಿಸ್ತಾ ಇದ್ದಾರ ಅಂತವರನ್ನು ಗುರುತಿಸಿ ಅವರಿಗೆ ರಂಗಸಮ್ಮಾನ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿಕ್ಕೆ ಯುವವಾಹಿನಿ ಘಟಕ ತಯಾರಾಗಿದೆ. ಕೇಂದ್ರ ಸಮಿತಿ ಮತ್ತೆ belthangady ಘಟಕ ಅದ್ಭುತವಾದ ಒಂದು ಯೋಚನೆ ಅದು ರಂಗಸಮ್ಮಾನ ಅನ್ನುವಂಥದ್ದು. ಹೊಸತ ಹೊಸ ಕಲ್ಪನೆಯೊಂದಿಗೆ ನಾಡಿದ್ದು ನಾವು ತಯಾರಾಗ್ತಾ ಇದ್ದೇವೆ ರಂಗಸಮ್ಮಾನ ಕಾರ್ಯಕ್ರಮದಲ್ಲಿ.
ಯುವವಾಹಿನಿ ರಿಜಿಸ್ಟರ್ belthangady ಘಟಕದ ಅಧ್ಯಕ್ಷರಾಗಿರುವಂತಹ ಸದಾಶಿವ ಊರ ನಮ್ ಜೊತೆಗಿದ್ದಾರೆ. ಸರ್, ಪ್ರಿಪರೇಷನ್ ಎಲ್ಲ ಹೇಗ್ ನಡೀತಾ ಇದೆ?
ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿ ಯುವವಾಹಿನಿ ರಿಜಿಸ್ಟರ್ belthangady ಘಟಕ ಇದರ ಆತಿಥ್ಯದಲ್ಲಿ ಗುರುನಾರಾಯಣ ಸೇವಾ ಸಂಘ belthangady ಇದರ ಒಂದು ಸಹಯೋಗದೊಂದಿಗೆ ಡೆನ್ನನ ಕಾರ್ಯಕ್ರಮ ಡಿಸೆಂಬರ್ ಒಂದರಂದು ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಇದರೊಂದು ಪೂರ್ವ ತಯಾರಿ ಪ್ರತಿ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟು ಅಲ್ಲಿ ಗ್ರಾಮದ ಪ್ರಮುಖರ ಒಂದು ಸಭೆಯನ್ನು ಮಾಡಿ ಈ ಬಗ್ಗೆ ಕಾರ್ಯಕ್ರಮದ ವಿವರಣೆಗಳನ್ನು ನಾವು ನೀಡ್ತಾ ಬಂದಿದ್ದೇವೆ. ಈ ಮುಖಾಂತರ ಮತ್ತು ಪತ್ರಿಕೆಗಳ ಮುಖಾಂತರ ಈಗಾಗಲೇ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮುಖಾಂತರ ನಾವೊಂದು ಕಾರ್ಯಕ್ರಮದ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಇದರ ಅಧೀನದಲ್ಲಿ ಸುಮಾರು ಒಂದು ಮೂವತ್ತೈದು ತಂಡಗಳು ಇದ್ದು, ಇವುಗಳಲ್ಲಿ ಈಗಾಗಲೇ ಸುಮಾರು ಒಂದು ಹದಿನೇಳು ತಂಡ ಈಗಾಗಲೇ ಹೆಸರನ್ನು ನೋಂದಾಯಿಸಿದೆ. ಇನ್ನು ಕೆಲವೊಂದು ತಂಡಗಳು ಹೆಸರನ್ನು ನೋಂದಾಯಿಸಲು ಇದೆ. ಈ ಟೋಟಲಿಯಾಗಿ ಈ ಒಂದು ತಂಡಗಳಿಂದ ಸು ಏಳ್ನೂರರಿಂದ ಎಂಟುನೂರು ಕಲಾವಿದರು ಈ ವೇದಿಕೆಯಲ್ಲಿ ತಮ್ಮ ಕಲ ಕಲಾ ಪ್ರದರ್ಶನವನ್ನು ನೀಡಲಿದ್ದಾರೆ. belthangady ಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕೆಂಬ ಉದ್ದೇಶ ಯಾಕೆ ಇತ್ತು ಅಂದರೆ, ಈಗಾಗಲೇ ಒಂದು ಆರು ವರ್ಷದ ಮೊದಲು ಈ ಡೆನ್ನನ ಕಾರ್ಯಕ್ರಮವನ್ನು belthangady ಯಲ್ಲಿ ಆಯೋಜಿಸಿ ಒಂದು ಜನಮನದಲ್ಲಿ ಗೆದ್ದಂಥ ಒಂದು ಕಾರ್ಯಕ್ರಮ. ಈ ಡೆನ್ನನ ಕೇಂದ್ರ ಸಮಿತಿಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಡೆನ್ನನ ಎಂಬ ಹೆಸರನ್ನು ಕೊಟ್ಟದ್ದು ಕೂಡ belthangady ಘಟಕ. ಈ ಸಾರಿ ನಮಗೆ belthangady ಅಲ್ಲಿ ಯಾಕೆ ಆಗಬೇಕು ಅಂತ ಒಂದು ನಮ್ಮಲ್ಲಿ ಉದ್ದೇಶವನ್ನು ಚರ್ಚಿಸಿದಾಗ ನಮಗೆ ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷರಾದಂಥ ಹರೀಶ್ ಕೆ ಪೂಜಾರಿ ಅವರು ಕೂಡ belthangady ಯ ಬೆಲ್ ಬಳಂಜದವರು. ಇದರ ಸಾಂಸ್ಕೃತಿಕ ನಿರ್ದೇಶಕರಾದಂಥ ಹರೀಶ್ ಕನ್ಯಾಡಿಯವರು ಕೂಡ ಕನ್ಯಾಡಿಯವರು, belthangady ಯವರು. ಅವೇ ಅದೇ ರೀತಿ ಈ ಘಟಕದ ಒಂದು ಸಾಂಸ್ಕೃತಿಕ ನಿರ್ದೇಶಕ ಕೂಡ ಹರೀಶ್ ಕಲಿಯ. ಆದುದರಿಂದ ಇವರೆಲ್ಲರ ಒಂದು ಆಶಯದಂತೆ ಈ ಕಾರ್ಯಕ್ರಮ belthangady ಯಲ್ಲಿ ಆಗಬೇಕು ಎನ್ನುವ ಒಂದು ಕುತೂಹಲದಿಂದ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸ್ತೇವೆ. ನಾವು ಹೇಳುವುದೇನೆಂದರೆ, belthangady ಯುವವಾಹಿನಿಯ ಘಟಕ ಈ ಡೆನ್ನ ಎನ್ನುವುದೊಂದು ಸಾಂಸ್ಕೃತಿಕ ಹಬ್ಬ ಅಂತ ಹೇಳ್ಬೋದು. ಇದನ್ನು ಪ್ರತಿ ಮನೆಗೆ ತಲುಪಿಸಬೇಕು, ಪ್ರತಿ ಕುಟುಂಬ ಸಮೇತ ನೋಡಬೇಕಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಹೇಗಿರ್ತದೆ ಅಂದರೆ, ತುಳುನಾಡಿನ ಸಾಹಿತ್ಯ, ಕಲೆ ಇದಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಈಗಿನ ಸಾಮಾಜಿಕ ಪಿಡುಗು ಇವುಗಳನ್ನು ಈ ಕಾರ್ಯಕ್ರಮದ ಮುಖಾಂತರ ಪ್ರಸ್ತುತಪಡ್ತಾ ಇದ್ದೇವೆ. ಈ ಈಗಿನ ಜನತೆಗೆ ಇದರ ಈಗಿನ ಕಾಲಘಟ್ಟದಲ್ಲಿ ನಡೆಯುತ್ತಿರುವಂತಹ ದುಷ್ಪರಿಣಾಮಗಳು ಮತ್ತು ಒಳ್ಳೆಯ ಪರಿಣಾಮಗಳ ಬಗ್ಗೆ ಈ ಕಾರ್ಯಕ್ರಮದ ಮುಖಾಂತರ ನಾವು ಪ್ರಸ್ತುತಪಡ್ತಿದ್ದೇವೆ. ಉದಾಹರಣೆ ಹೇಳುವುದೆಂದರೆ, ನಾವು belthangady ಯುವವಾಹಿನಿ ರಿಜಿಸ್ಟರ್ ಘಟಕವು ಕಳೆದ ವರ್ಷ ಒಂದು ಕಲ್ ತಲ್ಲಣ ಎಂಬ ಕಾನ್ಸೆಪ್ಟನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮ ಕೊಟ್ಟಿದ್ದೆವು. ಆ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಪಿಡುಗು ಅಂದರೆ ಈಗಿನ ಒಂದು ಹೆಣ್ಮಕ್ಕಳು ನಡೆಯುವಂಥ ಅತ್ಯಾಚಾರದ ಬಗ್ಗೆ ಆಗಲಿ ಅಥವಾ ವೃದ್ಧರನ್ನು ಆಶ್ರಮಕ್ಕೆ ಸೇರಿಸುವ ವಿಚಾರವಾಗಲಿ ಈ ಕಾರ್ಯಕ್ರಮದಲ್ಲಿ ನಾವು ಸ್ಪಷ್ಟವಾಗಿ ನಾವು ಹತ್ತು ನಿಮಿಷದ ಕಾರ್ಯಕ್ರಮದಲ್ಲಿ ನಿರೂಪಿಸಿ ಪ್ರಥಮ ಬಹುಮಾನವನ್ನು ಪಡೆದಿದ್ದೇವೆ. ಅದಕ್ಕೆ ಮುಂಚಿನ ಒಂದು ಕಾರ್ಯಕ್ರಮದಲ್ಲಿ belthangady ಘಟಕದಿಂದ ನೇತ್ರೆ ಎಂಬ ಕಾನ್ಸೆಪ್ಟನ್ನು ಇಟ್ಟುಕೊಂಡು ನೇತ್ರೆ ನೇತ್ರಾವತಿ ನದಿಯನ್ನು ತಿರುವು ಯೋಜನೆಯ ಒಂದು ದುಷ್ಪರಿಣಾಮ ಬಗ್ಗೆ ನಾವು ನಾವು ಈ ಜನತೆಗೆ ನಾವು ಅದನ್ನು ಇಟ್ಟಿದ್ದೇವೆ. ಈ ಬಹಳ ಒಂದು ಒಳ್ಳೆಯ ನೇತ್ರೆ ಎಂಬ ಕಾರ್ಯಕ್ರಮ ಒಳ್ಳೆಯ ರೀತಿ ಮೂಡಿ ಬಂದಿದೆ.
ನಮ್ ಜೊತೆಗೆ ಚಂದ್ರಹಾಸ ಬಳಂಜ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಮೇನ್ ಪ್ರಶ್ನೆ, ಮೊದಲು ನೀವು ಸ್ಪರ್ಧೆಯಾಗಿ ಭಾಗವಹಿಸ್ತಿದ್ರಿ, ಆವಾಗಿದ್ದ ಪ್ರಿಪರೇಷನ್, ಈಗ ನೀವೇ ಹೋಸ್ಟ್ ಮಾಡ್ತಾ ಇದ್ರಿ, ಈಗಿನ ಪ್ರಿಪರೇಷನ್?
ಸ್ಪರ್ಧಿಯಾಗಿ ನಾವು ಭಾಗವಹಿಸ್ತಾ ಇರುವಾಗ ನಮಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳುವಂತ ಅವಕಾಶ ಇರಲಿಲ್ಲ. ಕೇವಲ ಸ್ಪರ್ಧೆ ಮತ್ತು ಅದರಲ್ಲಿ ವಿಜೇತರಾಗಬೇಕು ಅನ್ನೋ ನೆಲೆಗಟ್ಟಿನಲ್ಲಿ ನಾವು ತುಂಬಾನೇ ಪ್ರಿಪರೇಷನ್ಗಳು ಮಾಡ್ತಾ ಇದ್ವಿ. ಆದ್ರೆ ಈ ವರ್ಷ ನಾವೇ ಹೋಸ್ಟ್ ಮಾಡ್ತಾ ಇರೋದ್ರಿಂದ ನಮಗೆ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂದ್ರೆ ನಾವು ಒಂದು ಕಡೆ ಸ್ಪರ್ಧಿಯಾಗಿ ಭಾಗವಹಿಸುವಾಗ ಅಲ್ಲಿ ಏನೆಲ್ಲ ತಪ್ಪುಗಳಾಗ್ತಾ ಇತ್ತು, ಅಲ್ಲಿ ನಮ್ಗೆ ಏನೆಲ್ಲ ಕೊರತೆಗಳು ಕಾಣ್ತಾ ಇತ್ತು, ಅದು ಈ ವರ್ಷ ಬೇರೆ ಘಟಕದವರು ನಮ್ಮ ಮನೆಗೆ ಬರುವಾಗ ಆ ರೀತಿಯ ಕೊರತೆಗಳು ಅವರಿಗೆ ಆಗ್ಬಾರ್ದು, ಎಲ್ಲೂ ಕೂಡ ಯಾವುದೇ ರೀತಿಯ ತಪ್ಪುಗಳು ಅವರಿಗೆ ಸಿಗಬಾರ್ದು ಅನ್ನೋ ನೆಲೆಗಟ್ಟಿನಲ್ಲಿ ಪ್ರಿಪರೇಷನ್ ಆಗ್ತಾ ಇದೆ. ಅದ್ರ ಜೊತೆಗೆ ಡೆನ್ನಾನ ಡೆನ್ನಾನ ಸ್ಪರ್ಧೆ ಒಂದು ತಾರೀಕೆ ನಡೀತಾ ಇರಬಹುದು. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವು ಎಲ್ಲಾ ಘಟಕದವರಿಗೆ ಈ ಒಂದು ಸಂಭ್ರಮವನ್ನು ಇನ್ನಷ್ಟು ಹೆಚ್ಚು ಮಾಡೋದಕ್ಕೆ ಹಲವಾರು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ಬಹುಶಃ ಒಂದು ಬಲೆ ತೆರಿಪಾಗ ಅಂತ ಒಂದು ಪ್ರಮೋಷನಲ್ ವಿಡಿಯೋ ಪ್ರಮೋಷನಲ್ ಸ್ಪರ್ಧೆ. ಈ ಸ್ಪರ್ಧೆ ಈಗಾಗಲೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ವೀಕ್ಷಣೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಕೆಲವೊಂದು ಘಟಕಗಳಲ್ಲಿ ಚೆನ್ನಾಗಿ ಡ್ರಾಯಿಂಗ್ ಮಾಡೋರು ಇರ್ತಾರೆ, ಅವರಿಗೋಸ್ಕರ ಒಂದು ಕಲರ್ಫುಲ್ ಡೆನ್ನಾನ ಅನ್ನುವಂಥ ಸ್ಪರ್ಧೆ. ಕೆಲವು ರೈಟರ್ಸ್ ಇರ್ತಾರೆ, ಅವರಿಗೋಸ್ಕರ ಒಂದು ಕವಿತೆ ಡೆನ್ನಾನ ಅನ್ನುವಂಥ ಸ್ಪರ್ಧೆ. ಮತ್ತು ಎಲ್ಲ ಘಟಕದಲ್ಲೂ ಕೂಡ ಸಿಂಗರ್ಸ್ಗಳಿರ್ತಾರೆ ಮತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಯುವವಾಹಿನಿ ಘಟಕವನ್ನು ಹೊರತುಪಡಿಸಿ ಕೂಡ ನಮ್ಮ ತಾಲೂಕಿನ ಬಂಧುಗಳಿಗೆ, ಹೊರಗಿನವರಿಗೂ ಕೂಡ ಅವರಲ್ಲಿರುವಂತಹ ಪ್ರತಿಭೆಗಳಿಗೆ ವೇದಿಕೆಯಾಗಿ ಒಂದು ತುಳುಗೀತೆ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೇವೆ. ಅದ್ರ ಜೊತೆಗೆ ಡೆನ್ನಾನ ಡೆನ್ನಾನ ಅನ್ನುವಂಥದ್ದು ಒಂದು ಹತ್ತು ನಿಮಿಷದ ಸ್ಪರ್ಧೆ ಆದ್ರೆ, ಆ ಸ್ಪರ್ಧೆ ಮುಗಿದ ಬಳಿಕ ಘಟಕದವರು ನಮ್ಮೊಂದಿಗೆ ಕಾಲವನ್ನ ಕಳೀಬೇಕು ಅನ್ನುವ ನೆಲೆಗಟ್ಟಿನಲ್ಲಿ ಅವರಿಗೆ ಬೇಕಾಗಿರುವಂತಹ ವಿಶೇಷತೆಗಳು ಮತ್ತು ಕೆಲವೊಂದು ಅಲ್ಲೂ ಕೂಡ ಸ್ಪರ್ಧೆಗಳು. ಸೊ ಹಾಗಾಗಿ ಒಟ್ಟಾರೆಯಾಗಿ ಬಂದವರು ನಮ್ಮ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಗುರಿ. ಒಂದು ಜಾತ್ರೆಯ ಸಂಭ್ರಮ, ಈ ಒಂದು ಸಂಭ್ರಮ ಇನ್ನಷ್ಟು ದುಪ್ಪಟ್ಟಾಗಬೇಕು ಅನ್ನೋ ನೆಲೆಗಟ್ಟಿನಲ್ಲಿ ಬೇಕಾಗಿರುವಂತಹ ಪ್ರಿಪರೇಷನ್ಗಳನ್ನು ಮಾಡ್ತಾ ಇದೆ ಮತ್ತು ತುಂಬಾ ಜವಾಬ್ದಾರಿ ಇದೆ ಈ ವರ್ಷ.
ಈಗ ಇನ್ನು ಮೇನ್ ಏನಾದ್ರೂ ಯೂನಿಫಾರ್ಮ್ ಏನಾದ್ರೂ ಪ್ಲಾನ್ ಮಾಡಿದೀರಾ ಯೂನಿಕ್ ಆಗಿ?
ಖಂಡಿತ. ಆ, ನಾವು belthangady ಘಟಕದವರು ಮತ್ತು ಹೋಸ್ಟ್ ಮಾಡ್ತಾ ಇರುವಾಗ ನಮ್ಮೆಲ್ಲರಲ್ಲೂ ಕೂಡ ಒಂದು ಯೂನಿಟಿ ಕಾಣ್ಬೇಕು ಅನ್ನುವ ನೆಲೆಗಟ್ಟಿನಲ್ಲಿ ಅದಕ್ಕಾಗೋಸ್ಕರ ಒಂದು ಸಮವಸ್ತ್ರವನ್ನು ನಾವು ರೆಡಿ ಮಾಡಿದ್ದೇವೆ. ಸೊ belthangady ಘಟಕದ ಎಲ್ಲರೂ ಕೂಡ ಅದೇ ಬಟ್ಟೆಯಲ್ಲಿ ನಾಲ್ವರು ಮಿಂಚಲಿಕ್ಕಿದ್ದಾರೆ. ಅದರಲ್ಲೂ ಕೂಡ ಮಹಿಳೆಯರು ಬೇಕಾಗಿರುವಂತಹ ಸೀರೆಯ ಒಂದು ತಯಾರಿಯಲ್ಲಿ ಈಗಾಗಲೇ ಸೇರಿದ್ದಾರೆ ಮತ್ತು ಅದನ್ನು ಪರ್ಚೇಸ್ ಕೂಡ ಮಾಡಿದ್ದಾರೆ. ಹಾಗಾಗಿ ಎಲ್ಲರಲ್ಲೂ ಕೂಡ ಒಂದು ಯೂನಿಟಿ ಕಾಣ್ಲಿಕ್ಕಿದೆ ನಾಡಿದ್ದು.
ಸೊ ಫೈನಲಿ belthangady ಯಲ್ಲಿ ನಡೀತಾ ಇರುವಂತದ್ದು ಡೆನ್ನಾನ ಡೆನ್ನಾನ ಸಾಂಸ್ಕೃತಿಕ ಸ್ಪರ್ಧೆ ಅನ್ನೋದಕ್ಕಿಂತಲೂ ಕೂಡ ಹಬ್ಬ ಅನ್ನುವಂಥದ್ದು ಅಲ್ವಾ?
ಖಂಡಿತ. ಆ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಡೆನ್ನಾನ ಡೆನ್ನಾನ ಅಂತ ಹೆಸರನ್ನ ಆರು ವರ್ಷಗಳ ಹಿಂದೆ ಕೊಟ್ಟಿರುವಂತದ್ದು belthangady ಘಟಕ. ಅದಾದ ಬಳಿಕ ಸ್ಪರ್ಧೆ ಆದ ಬಳಿಕ ಮೊದಲ ಬಾರಿಗೆ belthangady ಘಟಕ ಇದರ ಒಂದು ಆತಿಥ್ಯವನ್ನು ವಹಿಸಿಕೊಳ್ತಾ ಇದೆ. ಹಾಗಾಗಿ ಇದೊಂದು ಹಬ್ಬವೇ ಆಗ್ಬೇಕು ಅನ್ನುವಂಥದ್ದು ನಮ್ಮ ಕನಸು. ಆ ನೆಲೆಗಟ್ಟಿನಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಇದೊಂದು ಕೇವಲ ಸಾಂಸ್ಕೃತಿಕ ಸ್ಪರ್ಧೆ ಮಾತ್ರ ಅಲ್ಲ, ಹಲವಾರು ಪ್ರತಿಭೆಗಳ ಒಂದು ಅನಾವರಣ, ಅದ್ರ ಜೊತೆಗೆ ಇದೊಂದು ಜಾತ್ರೆಯ ಸಂಭ್ರಮ. ಈ ಜಾತ್ರೆಯ ಸಂಭ್ರಮದಲ್ಲಿ ಕೇವಲ ಸ್ಪರ್ಧೆಗಳು ಮಾತ್ರ ಇದ್ರೆ ಸಾಲೋದಿಲ್ಲ, ನೋಡುವಂತ ವೀಕ್ಷಕರು ಬರಬೇಕು. ಹಾಗಾಗಿ ತಾವೆಲ್ಲರೂ ಜೊತೆ ಆದ್ರೆ ಈ ಕಾರ್ಯಕ್ರಮ ಖಂಡಿತವಾಗಿಯೂ ಯಶಸ್ವಿ ಆಗುತ್ತೆ. ಆ ನೆಲೆಗಟ್ಟಿನಲ್ಲಿ belthangady ಯುವವಾಹಿನಿಯ ಘಟಕದ ಪರವಾಗಿ ಮತ್ತು ಕೇಂದ್ರ ಸಮಿತಿ ಮತ್ತು ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಪರವಾಗಿ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ಆಮಂತ್ರಿಸ್ತಾ ಇದ್ದೇನೆ. ಈಗಾಗಲೇ ಶೀರ್ಷಿಕ ಗೀತೆ ಬಿಡುಗಡೆಗೊಂಡಿದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮತ್ತು ಎಲ್ಲ ಜನರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಅದ್ರ ಬಗ್ಗೆ ಖುಷಿ ಇದೆ.
ಇದೇ ಬರುವ ಡಿಸೆಂಬರ್ ಒಂದನೇ ತಾರೀಕು belthangady ತಾಲೂಕಿನಲ್ಲೇ ಹಬ್ಬದ ವಾತಾವರಣ. ಯಾಕಂದ್ರೆ ಡೆನ್ನಾನ ಡೆನ್ನಾನ ಎರಡು ಸಾವಿರದ ಇಪ್ಪತ್ತ ನಾಲ್ಕಿನ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರ್ಲಿಕ್ಕಿದ್ದೇವೆ. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು Sameeksha Shirlalu, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಪಾಲ್ಸ್ ಮೊಬೈಲ್ ಝೋನ್ನಲ್ಲಿ ಸ್ಮಾರ್ಟ್ಫೋನ್ ಫೆಸ್ಟ್. ಪರ್ಚೇಸ್ ಮಾಡುವ ಪ್ರತಿ ಸ್ಮಾರ್ಟ್ಫೋನ್ಗೂ ಸಿಗುತ್ತೆ neck band, ear bud, smart watch. ಐದು ಸಾವಿರದ ಖರೀದಿಗೆ ಸಿಗುತ್ತೆ ಲಕ್ಕಿ ಕೂಪನ್. ಅದೃಷ್ಟ ಇದ್ರೆ ನಿಮ್ಮ ಪಾಲಾಗಲಿದೆ ಬೈಕ್, ಎಸಿ, ಮಿಕ್ಸರ್ನಂತಹ ಐನೂರಕ್ಕೂ ಹೆಚ್ಚು ಆಕರ್ಷಕ ಬಹುಮಾನಗಳು. ಇಂದೇ ಭೇಟಿ ಕೊಡಿ ಪಾಲ್ಸ್ ಮೊಬೈಲ್ ಝೋನ್, ujire.